ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರ ಪಥಸಂಚಲನಕ್ಕೆ ಕಡಿವಾಣ ಹಾಕುವ ನಿರ್ಧಾರಕ್ಕೆ ಸರ್ಕಾರ ಬಂದಂತಿದೆ. ಅವಕಾಶ ನೀಡದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂಗೆ ಬರೆದಿರುವ ಪತ್ರ ಸಂಘ ಹಾಗೂ ಬಿಜೆಪಿ ನಾಯಕರ ಆಕ್ರೋಶಕ್ಕೆ ಕಾರಣವಾಗ್ತಿದೆ. ನನ್ನ ಹಾಗೂ ನನ್ನ ಕುಟುಂಬಕ್ಕೆ ಬೆದರಿಕೆ ಕರೆಗಳು ಬರ್ತಿವೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಆರೋಪಿಸಿದ್ದಾರೆ. ಇತ್ತ ತಮಿಳುನಾಡಿನಲ್ಲಿ ತಂದಿರುವ ನಿಯಮಗಳನ್ನು ಪರಿಶೀಲಿಸಿ ವರದಿ ನೀಡುವಂತೆ ಸಿಎಂ ಸಿಎಸ್ಗೆ ಸೂಚಿಸಿದ್ದಾರೆ. ಇತ್ತ ಸರ್ಕಾರದ ನಿರ್ಧಾರದ ಕಡೆಗೆ ಸಂಘದ ಪ್ರಮುಖರು ಕಣ್ಣು ಬಿಟ್ಟು ಕುಳಿತಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಏನಾಗ್ತಿದೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ರಾಜ್ಯದಲ್ಲಿ ಮುಂದುವರೆದ RSS ban ತಿಕ್ಕಾಟ. ದಮ್ಮಿದ್ರೆ ಬ್ಯಾನ್ ಮಾಡಿ, ಬಿಜೆಪಿ ಚಾಲೆಂಜ್. priyank kharge ವಿರುದ್ಧ ಕೇಸರಿ ಕಲಿಗಳ ಡೈರೆಕ್ಟ್ ಅಟ್ಯಾಕ್. ರಾಜ್ಯದಲ್ಲಿ ಶುರುವಾಗಿರುವ RSS ಪಥಸಂಚಲನದ ಬ್ಯಾನ್ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದೆ. ರಾಷ್ಟ್ರೀಯ ಮಟ್ಟದಲ್ಲೂ ಇದು ಜೋರಾಗಿಯೇ ಸೌಂಡ್ ಮಾಡ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಪಥಸಂಚಲನಕ್ಕೆ ಅವಕಾಶ ನೀಡದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂಗೆ ಬರೆದ ಪತ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಕೆಂಡಾಮಂಡಲಗೊಂಡಿದ್ದಾರೆ.
ಯಾಕಂದ್ರೆ ಇವ್ರ ಮುತ್ತಾತನೂ ಏನು ಮಾಡೋಕ್ಕಾಗಿಲ್ಲ.
ಚಟುವಟಿಕೆಗಳೆಲ್ಲ ನಿಯಂತ್ರಣ ಮಾಡ್ತೀವಿ, ಕಡಿವಾಣ ಹಾಕ್ತೀವಿ. ನಿಮ್ಮ ಸಾಧನೆ, ನಿಮ್ಮ ಕೊಡುಗೆ ಏನು ಸ್ವಾಮಿ?
ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ RSS ban ಬಗ್ಗೆ ಚಿಂತನೆ ನಡೆಸಿರುವುದರ ವಿರುದ್ಧ ಸಂಘದ ಪ್ರಮುಖರು ಅಸಮಾಧಾನಗೊಂಡಿದ್ದಾರೆ. ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಆಗಮಿಸಿದ್ದ RSS ಮುಖ್ಯಸ್ಥ ಮೋಹನ್ ಭಾಗವತ್ ಪ್ರಮುಖರ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಕಾಂಗ್ರೆಸ್ ಸರ್ಕಾರದ ನಡೆಯ ಬಗ್ಗೆ ಅವರ ಗಮನಕ್ಕೆ ತರಲಾಗಿದೆ. ಈ ವೇಳೆ ಸರ್ಕಾರ ಬ್ಯಾನ್ ಮಾಡುವಷ್ಟು ಕಠಿಣ ನಿರ್ಧಾರ ತೆಗೆದುಕೊಳ್ಳೋದು ಕಷ್ಟ, ಒಂದು ವೇಳೆ ಅಂತಹ ನಿರ್ಧಾರಕ್ಕೆ ಬಂದಿದ್ದೇ ಆದ್ರೆ ರಾಷ್ಟ್ರಾದ್ಯಂತ ಹೋರಾಟ ಅನಿವಾರ್ಯ ಎಂದಿದ್ದಾರಂತೆ. ಜೊತೆಗೆ ಕಾನೂನು ಹೋರಾಟದ ಬಗ್ಗೆಯೂ ಮುಂದುವರೆಯುವ ಭರವಸೆ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಮೊದಲು ನನ್ನದೇ ಹೋರಾಟ ಎಂದು ಗುಡುಗಿದ್ದಾರೆ.
ಅವ್ರ ಜ್ಞಾನ ಇಲ್ವಾ ಇವ್ರಿಗೆ? RSS ಬಗ್ಗೆ ಏನು ಮಾಡೋಕ್ಕಾಗಲ್ಲ, ಏನು ನಮ್ಮದು ಕಿಸಿಯಲ್ಲ, ನಮ್ಗೆ ಆ ಥರದ್ದು ಏನು ಪವರ್ ಇಲ್ಲ, ಶಕ್ತಿ ಇಲ್ಲ ಅನ್ನೋದು ಪರ್ಫೆಕ್ಟಾಗಿ ಗೊತ್ತಿದೆ ಅವ್ರಿಗೆ, ಪರ್ಫೆಕ್ಟಾಗಿ ಗೊತ್ತಿದೆ. ಯಾಕಂದರೆ ಇವ್ರ ಮುತ್ತಾತನೂ ಏನು ಮಾಡೋಕ್ಕಾಗಿಲ್ಲ. ಮುತ್ತಾತ ಬಾಯ್ ಬಾಯ್ ಬಡ್ಕಂಡ ನೆಹರು, ಬಾಯ್ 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 ಬಡ್ಕೊಂಡು ಲಬ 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 ಅಂತ ಬಡ್ಕಂಡ ಇವ್ರ ಮುತ್ತಾತ ನೆಹರು, ಏನು ಮಾಡೋಕ್ಕಾಗಿಲ್ಲ. ಇಂದಿರಾ ಗಾಂಧಿ ಆಯಮ್ಮನ ಕೈಲಿ ಏನು ಮಾಡೋಕ್ಕಾಗಿಲ್ಲ.
ಇನ್ನು ದಿನೇ ದಿನೇ RSS ವಿರೋಧವಾಗಿ ಮಾತನಾಡುತ್ತಿರುವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗಳಿಗೆ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. RSS ಸಂವಿಧಾನಿಕ ಅಡಿಯಲ್ಲಿ ನಡೆಯುತ್ತಿದ್ದು, ತಾಕತ್ತಿದ್ದರೆ ಬ್ಯಾನ್ ಮಾಡಿ ನೋಡಲಿ ಎಂದು ಸವಾಲೆಸೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಬಿಕೆ ಹರಿಪ್ರಸಾದ್ ವಿರುದ್ಧ ನಿರಂತರ ವಾಗ್ದಾಳಿ ಮುಂದುವರೆಸಿದ್ದಾರೆ.
ಆ ಅಧಿಕಾರದ ಅಮಲಿನಲ್ಲಿ ಏನು ಬೇಕಾದ್ರೆ ಮಾಡಿದ್ರು ಅರಗಿಸ್ಕೋತೀವಿ, ಏನು ಬೇಕಾದ್ರೆ ಮಾಡ್ತೀವಿ, RSSನ ಚಟುವಟಿಕೆಗಳನ್ನೆಲ್ಲ ನಿಯಂತ್ರಣ ಮಾಡ್ತೀವಿ, ಕಡಿವಾಣ ಹಾಕ್ತೀವಿ. ನಿಮ್ಮ ಸಾಧನೆ, ನಿಮ್ಮ ಕೊಡುಗೆ ಏನು ಸ್ವಾಮಿ? ಈಗ ಹೇಳ್ತಿರಲ್ಲ ಅಶೋಕಣ್ಣವರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಆಗಿರೋದಕ್ಕೆ ನಿಮ್ಗೆ ಇವತ್ತು ಇಲ್ಲೇನೋ ಒಂದು ಸ್ಥಾನ. ಪ್ರಿಯಾಂಕ್ ಖರ್ಗೆ ಆಗಿ ನೀವೆಲ್ಲಿರ್ತೀರಿ? ಪ್ರಿಯಾಂಕ್ ಖರ್ಗೆ ಆಗಿದ್ರೆ ಎಲ್ಲಿ ಏನಾದ್ರು ಒಂದು ಉದ್ಯೋಗನಾರು ಸಿಗ್ತಿತ್ತು ಅವರಿಗೆ?
ಬೋರ್ಡ್ಗೆ ಇರ್ತಾರೆ.
ಎಲ್ಲಾರು ಅವ್ರ ಕ್ವಾಲಿಫಿಕೇಷನ್ಗೆ ಏನಾದ್ರು ಒಂದು ಉದ್ಯೋಗ ಸಿಗ್ತಿತ್ತ? ಏನಾರು ಸಿಗತ್ತಾ? ಹಾಂ, ಅದೇ ಏನಾದ್ರು ಒಂದು ಇದ್ರೂ ಸಿಗಲ್ಲ. ಏನು ಸಿಗಲ್ಲ? ಏನು ಉದ್ಯೋಗ ಸಿಗಲ್ಲ, ಅಟೆಂಡ್ರು ಜಾಬು ಸಿಗಲ್ಲ.
ಒಟ್ನಲ್ಲಿ ಪ್ರಿಯಾಂಕ್ ಖರ್ಗೆ ಹಚ್ಚಿರುವ RSS ban ಬೆಂಕಿ ಇಡೀ ರಾಜ್ಯವನ್ನೇ ಸುಡ್ತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲೂ ಸದ್ದು ಮಾಡ್ತಾ ಇದೆ. ಸರ್ಕಾರ ಕೂಡ ಬ್ಯಾನ್ ಮಾಡುವ ಯೋಚನೆ ಮಾಡ್ತಾ ಇದೆ. ಸರ್ಕಾರದ ವಿರುದ್ಧ ಬಿಜೆಪಿ ತಿರುಗಿ ಬಿದ್ದಿದ್ದು, ಅದೇಗೆ ಬ್ಯಾನ್ ಮಾಡ್ತೀರಾ ನೋಡಿಯೇ ಬಿಡೋಣ ಅಂತಿದೆ. Kavana Shivanna, political bureau, guarantee news.